ಮೂಲತಃ ಭಾರತೀಯನಾದ ಈ ವ್ಯಕ್ತಿಯ ಒಂದು ದಿನದ ಸಂಬಳ 48 ಕೋಟಿ ರೂ. ಅಷ್ಟಕ್ಕೂ ಈತ ಮಾಡುವುದಾದ್ರೂ ಏನು? ಒಂದೊಳ್ಳೆ ಸಂಸ್ಥೆಯಲ್ಲಿ ಉನ್ನತ ಹುದ್ದೆ ಸಿಕ್ಕರೆ ಸಾಕು ಎನ್ನದ ನಾವು ಆ ಸ್ಥಾನಕ್ಕಿಂತ ಹೆಚ್ಚಿನ ಆದಾಯ ಸಿಗಬೇಕು ಎಂಬ ಹಪಾಹಪಿಯನ್ನು ಹೊಂದಿರುತ್ತೇವೆ. ಜೀವನದಲ್ಲಿ ಪ್ರತಿಯೊಬ್ಬರ ಮಹತ್ವದ ಗುರಿ ಇದೇ ಆಗಿದೆ. ಸಾವಿರಕ್ಕಿಂತ ಲಕ್ಷ ಹೆಚ್ಚು, ಲಕ್ಷಕ್ಕಿಂತ ಕೋಟಿ ಹೆಚ್ಚು ಎಂಬ ಲೆಕ್ಕಾಚಾರದಲ್ಲಿ ತೊಡಗುವ ಮಂದಿ ಹೆಚ್ಚೆಚ್ಚು ಹಣ ಸಂಪಾದಿಸಬೇಕು, ಐಷಾರಾಮಿ ಜೀವನ ನಡೆಸಬೇಕು ಎಂದು ಕನಸು ಕಾಣುತ್ತಿರುತ್ತಾರೆ. ಅಂಥವರಿಗೆ ಈ ಸುದ್ದಿ ಖಂಡಿತ ಅಚ್ಚರಿ ಉಂಟು ಮಾಡುವುದರಲ್ಲಿ ಅನುಮಾನವೇ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. 48 ಕೋಟಿ ರೂ. ಆದಾಯ. ಭಾರತೀಯ ಮೂಲದ ಈ ವ್ಯಕ್ತಿ ವಾರ್ಷಿಕ ಬರೋಬ್ಬರಿ 17,500 ಕೋಟಿ ರೂ.ಗಳ ಆದಾಯದೊಂದಿಗೆ ವಿಶ್ವದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಉದ್ಯೋಗಿಯಾಗಿ ಹೊರಹೊಮ್ಮಿದ್ದಾರೆ. ಇದು ನಿಜಕ್ಕೂ ಹುಬ್ಬೇರಿಸುವಂಥ ವಿಚಾರವೇ. ಪ್ರಮುಖ ಎಲೆಕ್ಟ್ರಾನಿಕ್ ವೆಹಿಕಲ್ ಬ್ಯಾಟರಿ ಕಂಪನಿಯಾದ ಕ್ವಾಂಟಮ್ಸ್ಕೇಪ್ನ ಸಂಸ್ಥಾಪಕರಾದ Jagadep sing ಪ್ರತಿದಿನ 48 ಕೋಟಿ ರೂ. ಆದಾಯ ಗಳಿಸುತ್ತಾರೆ. ಇದು ಅನೇಕ ಪ್ರಮುಖ ಕಂಪನಿಗಳ ವಾರ್ಷಿಕ ಆದಾಯವನ್ನೇ ಮೀರಿಸುವ ಸಂಪಾದನೆ ಆಗಿದೆ ಎಂಬುದೇ ಅಚ್ಚರಿ ಸಂಗತಿ. ಜಗದೀಪ್ ಅವರ 48 ಕೋಟಿ ರೂ. ಆದಾಯವು ಸುಮಾರು $2.3 ಬಿಲಿಯನ್ ಮೌಲ್ಯದ ಸ್ಟಾಕ್ ಆಯ್ಕೆಗಳನ್ನು ಸಹ ಒಳಗೊಂಡಿದೆ ಎಂದು ವರದಿ ಹೇಳಿದೆ. ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಯಿಂದ ಬಿಟೆಕ್ ಪದವಿ ಮತ್ತು ಬರ್ಕ್ಲಿಯ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಯಿಂದ ಎಂಬಿಎ ಪದವಿ ಪಡೆದಿರುವ ಸಿಂಗ್, ಹ್ಯಾವ್ಲೆಟ್ ಪ್ಯಾಕರ್ಡ್ ಮತ್ತು ಸನ್ ಮೈಕ್ರೋಸಿಸ್ಟಮ್ಸ್ನಂತಹ ಪ್ರಸಿದ್ಧ ಸಂಸ್ಥೆಗಳಲ್ಲಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದವರು. ಬಿಲ್ ಗೇಟ್ಸ್ ಬೆಂಬಲ. ಇದಾದ ಬಳಿಕ ಹಲವಾರು ಸ್ಟಾರ್ಟ್ಅಪ್ಗಳನ್ನು ಶುರು ಮಾಡಿದ ಅವರು 1992ರಲ್ಲಿ ಏರ್ ಸಾಫ್ಟ್ ಲಾಂಚ್ ಮಾಡಿದರು. ವಿವಿಧ ಕಂಪನಿಗಳಲ್ಲಿ ಒಂದು ದಶಕದ ಅನುಭವದ ಪಡೆದಿರುವ Jagadep sing 2010ರಲ್ಲಿ ಕ್ವಾಂಟಮ್ಸ್ಕೇಪ್ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಈ ಸಂಸ್ಥೆ ವಿಶೇಷವಾಗಿ ಬ್ಯಾಟರಿ ತಂತ್ರಜ್ಞಾನದ ಮೇಲೆ ಗಮನಹರಿಸಿದ್ದು, ಹೊಸ ಹೊಸ ಆವಿಷ್ಕಾರಗಳತ್ತ ದಾಪುಗಾಲಿಟ್ಟಿದೆ. ಮೈಕ್ರೋಸಾಫ್ಟ್ ಸಿಇಒ ಆದ ಬಿಲ್ ಗೇಟ್ಸ್ ಮತ್ತು ಫೋಕ್ಸ್ ವ್ಯಾಗನ್ನಂತಹ ಹೂಡಿಕೆದಾರರ ಬೆಂಬಲದೊಂದಿಗೆ ಕ್ವಾಂಟಮ್ಸ್ಕೇಪ್ ಕಂಪನಿ ಸಾರಿಗೆ ಭವಿಷ್ಯವನ್ನು ರೂಪಿಸುವಲ್ಲಿ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಸಿಇಒ ಸ್ಥಾನದಿಂದ ಕೆಳಗಿಳಿದ ಸಿಂಗ್, ಜಗದೀಪ್ ನೇತೃತ್ವದಲ್ಲಿ ನಡೆಯುತ್ತಿರುವ ಕ್ವಾಂಟಮ್ಸ್ಕೇಪ್ ಇವಿ ಬ್ಯಾಟರಿ ತಂತ್ರಜ್ಞಾನದಲ್ಲಿ ಮುನ್ನಡೆ ಸಾಧಿಸುತ್ತಿದೆ. ಫೆಬ್ರವರಿ 16, 2024ರಂದು ಸಂಸ್ಥೆಯ ಸಿಇಒ ಸ್ಥಾನದಿಂದ ಕೆಳಗಿಳಿದ ಸಿಂಗ್, ಶಿವ ಶಿವರಾಮ್ಗೆ ಅಧಿಕಾರವನ್ನು ಹಸ್ತಾಂತರಿಸಿದರು. ಶಿವರಾಮ್ ಸೆಪ್ಟೆಂಬರ್ 2023ರಲ್ಲಿ ಕಂಪನಿಯ ಅಧ್ಯಕ್ಷರಾಗಿ ಸೇರಿಕೊಂಡು ಇಂದು ಜಗದೀಪ್ ಅವರ ಮೆಚ್ಚುಗೆಗೆ ಪಾತ್ರರಾಗಿ ತಮ್ಮ ಸೇವೆ ಮುಂದುವರೆಸಿದ್ದಾರೆ. ಮಾಹಿತಿ ಪ್ರಕಾರ ಜಗದೀಪ್ ಸ್ಟೆಲ್ತ್ ಸ್ಟಾರ್ಟ್ಅಪ್ಗೂ ಸಿಇಒ ಆಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.